ಕಳೆದ 10 ವರ್ಷಗಳಲ್ಲಿ ಈ ದೇಶದಲ್ಲಿ ಮೆರಿತಾ ಇರುವಂತಹ ಕೊಳಕು ರಾಜಕಾರಣ ಕಲೆ ಸಂಸ್ಕೃತಿಯಂತಹ ಕ್ಷೇತ್ರಗಳನ್ನು ಕೂಡ ಭ್ರಷ್ಟಗೊಳಿಸ್ಬಿಟ್ಟಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಜನರನ್ನ ಸೆಳೆಯುವಂತಹ ಸಿನಿಮಾ ರಂಗವನ್ನ ಕೂಡ ಅದು ತನ್ನ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ, ತನ್ನದೇ ಆದಂತಹ ಸುಳ್ಳುಗಳನ್ನ ಪ್ರಚಾರ ಮಾಡೋದಿಕ್ಕೆ, ಆ ಮೂಲಕ ಅಪಪ್ರಚಾರಕ್ಕಾಗಿ ಹೇಗೆ ಬಳಸ್ಕೊಳ್ತಾ ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಒಂದು ಸಮುದಾಯದ ಬಗ್ಗೆ ದ್ವೇಷವನ್ನ ಹರಡ್ತಾ ಆ ಸಮುದಾಯದ ಬಗ್ಗೆ ಈಗಾಗಲೇ ಇರುವಂತಹ ದ್ವೇಷವನ್ನ ತೀವ್ರಗೊಳಿಸೋದಿಕ್ಕೆ ಅದು ಕಾಶ್ಮೀರ ಫೈಲ್ಸ್ ಅನ್ನುವಂತಹ ಹಸಿ ಸುಳ್ಳುಗಳ ಸಿನಿಮಾವನ್ನ ಮಾಡಿ ಸಿನಿಮಾ ರಂಗಕ್ಕೆ ದೊಡ್ಡ ಕಳಂಕವನ್ನ ಮೆತ್ತಿತು. ಅದೇ ರೀತಿ ತಾನು ನೆಲೆ ಕಾಣಲು ಸಾಧ್ಯವೇ ಆಗದ ದಕ್ಷಿಣದ ರಾಜ್ಯ ಕೇರಳದ ಬಗ್ಗೆ ಅಪಪ್ರಚಾರ ಮಾಡೋದಿಕ್ಕೆ the Kerala story ಅನ್ನುವಂಥ ಇನ್ನೊಂದು ಸುಳ್ಳುಗಳೇ ತುಂಬಿರುವ ಸಿನಿಮಾ ಮೂಲಕ ದೊಡ್ಡ ಅಪಪ್ರಚಾರದಲ್ಲಿ ತೊಡಗಿತ್ತು. ಆ ಎರಡೂ ಸಿನಿಮಾಗಳು ಸೇರಿ ಅಂಥ ಎಲ್ಲ ಪ್ರೊಪಗಂಡ ಸಿನಿಮಾಗಳ ಪ್ರಮೋಷನ್ನಲ್ಲೂ ಮೋದಿ ಮತ್ತವರ ಬಿಜೆಪಿ ಸರ್ಕಾರ ಅತ್ಯಂತ ಸಕ್ರಿಯವಾಗಿ ನಿಂತು ಬಿಟ್ಟಿತು. ಮೊದಮೊದಲು ಯಾರೋ ಒಳ್ಳೆಯ ಸಿನಿಮಾ ಮಾಡಿದ್ದಾರೆ, ಒಳ್ಳೆಯ ಸಂದೇಶ ಇರುವಂತಹ ಸಿನಿಮಾ, ಎಲ್ಲರೂ ನೋಡಿ ಅಂತ ಪ್ರಧಾನಿ ಮೋದಿ ಸಹಿತ ಬಿಜೆಪಿ ನಾಯಕರು ಪ್ರಚಾರ ಶುರು ಮಾಡಿದ್ರು.
इन दिनों आपने देखा होगा कश्मीर फाइल फिल्म की चर्चा चल रही है कि जिस सत्य को इतने सालों तक दबा करके रखा उसको तथ्यों के आधार पर जब बाहर लाया जा रहा है और कोई मेहनत करके ला रहा है तो उसको पूरी इकोसिस्टम लग गई है।
ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಈ ಸಿನಿಮಾಗಳಿಗೆ ತೆರಿಗೆ ವಿನಾಯಿತಿಯನ್ನು ನೀಡಲಾಯಿತು. ಆದರೆ ಈಗ ಈ ಅಪಪ್ರಚಾರ ಅಭಿಯಾನದ ಇನ್ನೊಂದು ಆಯಾಮ ಕೂಡ ಬಯಲಾಗಿದೆ. ಇಂತಹ ಸಿನಿಮಾಗಳನ್ನ ಪ್ರಮೋಟ್ ಮಾಡೋದು ಮಾತ್ರ ಅಲ್ಲ, ಇವುಗಳನ್ನ ನಿರ್ಮಿಸುವಲ್ಲೂ ಕೂಡ ಬಿಜೆಪಿಗರೇ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಬಿಜೆಪಿ ಮಂದಿನೇ ಬಿಜೆಪಿ ಹಾಗೂ ಹಿಂದುತ್ವ ಪರ ಚಿತ್ರವನ್ನ ನಿರ್ಮಿಸುವ ಮೂಲಕ ರಾಜಕೀಯ ಲಾಭ ಪಡೆಯುವಂತ ಹುನ್ನಾರ ನಡೀತಿದೆ. ಸಿನಿಮಾವನ್ನು ಕೋಮು ರಾಜಕೀಯಕ್ಕೆ ಬಳಸೋದಿಕ್ಕೆ ಅತ್ಯಂತ ವ್ಯವಸ್ಥಿತವಾಗಿ ಕೆಲಸ ಮಾಡಲಾಗಿದೆ. ಇಂತಹ ಒಂದು ಕರಾಳ ಸತ್ಯ ಬಯಲಾಗಿದೆ. 2024ರವರೆಗೆ ಬಂದಿರುವಂತಹ ಹಿಂದುತ್ವ ಪರ ಸಿನಿಮಾಗಳಲ್ಲಿ ಹಣ ಹಾಕಿರುವವರು ಬಿಜೆಪಿ ಮಂದಿನೇ, ಮತ್ತು ಆ ಸಿನಿಮಾಗಳ ಪ್ರಮೋಷನ್ಗೆ ನಿಂತವರು ಕೂಡ ಅದೇ ಬಿಜೆಪಿ ನಾಯಕರು. ಲೋಕಸಭೆ ಚುನಾವಣೆ ಇರುವಂತಹ ಹೊತ್ತಿನಲ್ಲಿ ಜನರ ತಲೆಯೊಳಗೆ ಬಿಜೆಪಿ ಮತ್ತು ಸಂಘ ಪರಿವಾರದ ದ್ವೇಷದ ವಿಷ ತುಂಬೋದಿಕ್ಕೆ ಅಂತಾನೆ ಹಲವಾರು ಹಿಂದುತ್ವ ಪರ ಮತ್ತು ಬಿಜೆಪಿ ಪರ ಸಿನಿಮಾಗಳನ್ನ ನಿರ್ಮಾಣ ಮಾಡಲಾಗಿದೆ. ಈ ಕುರಿತು the Quint ಪ್ರಕಟಿಸಿರುವಂತಹ ತನಿಖಾ ವರದಿ ಬಿಜೆಪಿ ಮಂದಿಯ ಸಿನಿಮಾ ಹುನ್ನಾರವನ್ನ ಇಂಚಿಂಚಾಗಿ ತೆರೆದಿಟ್ಟಿದೆ. ಆದಿತ್ಯ ಮೆನನ್ ಮತ್ತು ಹಿಮಾಂಶು ದಹಿಯಾ ಅವರ ವರದಿ ಅದು. ಹಾಗೆ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡೇ ಬಿಜೆಪಿ ಪರ ಸಂಕಥನಗಳನ್ನ ಜನರ ನಡುವೆ ಪ್ರಚಾರ ಮಾಡುವಂತಹ ಉದ್ದೇಶದೊಂದಿಗೆ ಬಂದಿರುವಂತಹ ಹಲವಾರು ಹಿಂದಿ ಚಿತ್ರಗಳು ಈಗಾಗಲೇ ಬಿಡುಗಡೆಯಾಗಿವೆ. Swatantra Veer Savarkar, JNU, Jahangir National University, Article 370, Main Atal Hoon ಅಂತ ಕೆಲವನ್ನ ಇಲ್ಲಿ ಹೆಸರಿಸಬಹುದು. ಇವು ಹೆಚ್ಚು ಪ್ರಚಾರ ಪಡಿತಾ ಇದ್ರೆ ಸ್ವಲ್ಪ ಕಡಿಮೆ ಸುದ್ದಿಯಲ್ಲಿರುವಂತಹ Bengal 1947, Razakar, Accident or Conspiracy Godhra ಇಂತಹ ಬಿಡುಗಡೆಗೆ ಸಿದ್ಧವಾಗಿರುವಂತಹ ಸಿನಿಮಾಗಳು ಇವೇ ಸಾಲಿನಲ್ಲಿವೆ. ಈ ಸಿನಿಮಾ ವಸ್ತುಗಳ ರಾಜಕೀಯ ಪ್ರಾಮುಖ್ಯತೆ ಏನೇ ಇದ್ರೂ ಬಿಜೆಪಿಯವರು ಬಿಜೆಪಿಗಾಗಿ ಮಾಡಿರುವಂತಹ ಈ ಸಿನಿಮಾಗಳ ನಿರ್ಮಾಣ ಮತ್ತು ಪ್ರಚಾರದ ಹಿಂದಿನ ಕಟ್ಟು ಸತ್ಯಗಳನ್ನ ಕ್ವಿಂಟ್ ತನಿಖಾ ವರದಿ ಬಿಚ್ಚಿಟ್ಟಿದೆ. ಕ್ವಿಂಟ್ ಬಯಲು ಮಾಡಿರುವಂತಹ ಆ ಸತ್ಯ ಏನಂದ್ರೆ, ಮೊದಲನೇದಾಗಿ, ಇವುಗಳಲ್ಲಿ ಹೆಚ್ಚಿನ ಸಿನಿಮಾಗಳನ್ನ ಬಿಜೆಪಿ ಮತ್ತು RSS ಜೊತೆ ಸ್ಪಷ್ಟ ಸಂಪರ್ಕ ಇರುವವರೇ ನಿರ್ಮಾಣ ಮಾಡಿದ್ದಾರೆ. ಎರಡನೇದಾಗಿ, ಬಿಜೆಪಿ ನಾಯಕರು ಮತ್ತು ಪದಾಧಿಕಾರಿಗಳು ಮತ್ತು ಅನೇಕ ಸಲ ಬಿಜೆಪಿ ನೇತೃತ್ವದ ರಾಜ್ಯ ಸರ್ಕಾರಗಳು ಈ ಸಿನಿಮಾಗಳ ಪ್ರಚಾರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿವೆ. 2021ರ ಜನವರಿಯಿಂದ ಬಿಡುಗಡೆಯಾಗಿರುವ ಇಂಥ ಹಲವಾರು ಸಿನಿಮಾಗಳಿಗೆ ಹಣ ಹಾಕಿದವರು ಇಲ್ಲವೇ ಅವುಗಳ ನಿರ್ದೇಶಕರು ಬಿಜೆಪಿ ಜೊತೆ ಸಂಪರ್ಕ ಇರುವವರೇ ಆಗಿದ್ದಾರೆ. ಇಂತಹ ಒಂದು ಸಿನಿಮಾದ ಹಿಂದೆ RSS ಮಂದಿ ಇರುವುದು ಕ್ವಿಂಟ್ ಶೋಧನೆಯಲ್ಲಿ ಖಚಿತ ಆಗಿದೆ. ಇವುಗಳಲ್ಲಿ ಕೆಲವು ಚಿತ್ರಗಳು ಇನ್ನೂ ಬಿಡುಗಡೆಯಾಗಬೇಕಾಗಿದೆ, ಆದರೂ ಅವುಗಳ ಟೀಸರ್ಗಳ ಮೂಲಕನೇ ಭಾರಿ ಸುದ್ದಿಯಲ್ಲಿವೆ. JNU Jahangir national university ಅನ್ನುವಂಥ ಸಿನಿಮಾ ಅದೆಷ್ಟು ಅಸೂಕ್ಷ್ಮವಾಗಿದೆ ಅನ್ನೋದಕ್ಕೆ ಆ ಹೆಸರೇ ಸಾಕು. ಎಡಪಂಥೀಯ ವಿದ್ಯಾರ್ಥಿ ರಾಜಕೀಯವನ್ನ ಹೀಗಳೆಯೋದು ಈ ಚಿತ್ರದ ಉದ್ದೇಶ. ಈ ಚಿತ್ರ ನಿರ್ಮಿಸಿರುವಂತಹ ಮಹಾಕಾಲ್ ಮೂವೀಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ನಿರ್ದೇಶಕರಲ್ಲಿ ವಿಷ್ಣು ತಾಂಟಿಯಾ ಕೂಡ ಒಬ್ರು. ಆತ ಹರಿಯಾಣದಲ್ಲಿ ಬಿಜೆಪಿ ಜೊತೆ ಮೈತ್ರಿಯಲ್ಲಿರುವಂತಹ ರಾಜಕೀಯ ನಾಯಕ ಗೋಪಾಲ್ ಕಂಡ ಅವರ ಬಿಸ್ನೆಸ್ ಪಾಲುದಾರ. ಅವರಿಬ್ರು MDLR airlines, MDLR steel ಮತ್ತು MDLR infrastructure ನಂತ ಹಲವಾರು ಕಂಪನಿಗಳಲ್ಲಿ ಒಟ್ಟಿಗೆ ನಿರ್ದೇಶಕರಾಗಿದ್ದಾರೆ. ಇಂಥವೇ ಇತರ ಕಂಪನಿಗಳಲ್ಲಿಯೂ ಗೋಪಾಲ್ ಕಂಡ ಕುಟುಂಬಸ್ಥರ ಜೊತೆಗೆ ವಿಷ್ಣು ತಾಂಟಿಯ ನಿರ್ದೇಶಕರಾಗಿದ್ದಾರೆ. ಸದ್ಯಕ್ಕೆ ಈ ಸಿನಿಮಾದ ಬಿಡುಗಡೆಯನ್ನು ಮುಂದೂಡಲಾಗಿದೆ ಅನ್ನುವಂಥ ವರದಿ ಇದೆ. ಸ್ವತಂತ್ರ ವೀರ್ ಸಾವರ್ಕರ್ ಬಯೋಪಿಕ್ ಅನ್ನ ರಣದೀಪ್ ಹೂಡಾ ನಿರ್ದೇಶಿಸಿದ್ದಾರೆ. ಸಾವರ್ಕರ್ ಪಾತ್ರದಲ್ಲಿ ಕೂಡ ಅವರೇ ಇದ್ದಾರೆ. ಈಗಾಗಲೇ ಬಿಡುಗಡೆಯಾಗಿರುವಂತಹ ಈ ಸಿನಿಮಾದ ನಿರ್ಮಾಪಕರಲ್ಲಿ ಒಬ್ಬರಾದ ಆನಂದ್ ಪಂಡಿತ್ 30 ವರ್ಷಗಳಿಂದಲೂ ಬಿಜೆಪಿಯಲ್ಲಿರುವವರು. ಮಹಾರಾಷ್ಟ್ರ ಬಿಜೆಪಿಯ ಖಜಾಂಚಿ ಕೂಡ ಆಗಿದ್ರು ಅಂತ ಹೇಳಲಾಗಿದೆ. ವಿವೇಕ್ ಒಬೆರಾಯ್ ನಟಿಸಿದಂತಹ ನರೇಂದ್ರ ಮೋದಿ ಬಯೋಪಿಕ್ ಅನ್ನ ನಿರ್ಮಿಸಿದ್ದು ಕೂಡ ಇದೇ ಪಂಡಿತ್. ಅದು ಕಳೆದ ಲೋಕಸಭೆ ಚುನಾವಣೆಗೂ ಮೊದಲು ರಿಲೀಸ್ ಆಗಿತ್ತು. ಈ ಪಂಡಿತ್ ಪ್ರಧಾನಿ ಮೋದಿಗೆ ಬಹಳ ಹತ್ತಿರದವರಂತೆ. ಮೋದಿ ಗುಜರಾತ್ ಸಿಎಂ ಆಗಿದ್ದಂಥ ಕಾಲದಿಂದಲೂ ಸಂಪರ್ಕದಲ್ಲಿರುವಂತಹ ವ್ಯಕ್ತಿ. 2013ರಲ್ಲಿ ಫೇಮ ಉಲ್ಲಂಘನೆ ಕೇಸ್ನಲ್ಲಿ ಇಡಿ ಈ ಪಂಡಿತ್ ಬೆನ್ಬಿದ್ದಿತ್ತು. ಈಗ ಆ ತನಿಖೆ ಏನೂ ನಡೀತಾ ಇರೋದ್ರ ಸುಳಿವೇ ಇಲ್ಲ ಅಂತ ಕ್ವಿಂಟ್ ವರದಿ ಹೇಳಿದೆ. International consortium of investigation journalists ಬಿಡುಗಡೆ ಮಾಡಿದಂತಹ ಕಡಲಾಚೆ ಖಾತೆದಾರರ ಡಾಟಾಬೇಸ್ನಲ್ಲಿ ಕೂಡ ಈ ಪಂಡಿತ್ ಹೆಸರಿತ್ತು. ಇದರಲ್ಲಿ ಆನಂದ್ ಕಮಲ್ ನಯನ್ ಪಂಡಿತ್ ಅನ್ನುವಂಥ ಈತ 2008ರಿಂದಲೂ ಬ್ರಿಟಿಷ್ ವರ್ಜಿನ್ ಐಲ್ಯಾಂಡ್ನಲ್ಲಿ ಖಾತೆಗಳನ್ನು ಹೊಂದಿರೋದ್ರ ಬಗ್ಗೆ ವಿವರ ಇತ್ತು. ಮೋದಿ ಸಾವರ್ಕರ್ ಬಯೋಪಿಕ್ ನಿರ್ಮಾಣದಲ್ಲಿ ಪಂಡಿತ್ ಜೊತೆಗಿದ್ದ ಮತ್ತೊಬ್ಬ ವ್ಯಕ್ತಿ ಸಂದೀಪ್ ಸಿಂಗ್. ಆತ ವಾಜಪೇಯಿ ಕುರಿತ ಮೇ ಅಟಲ್ ಹೂ ಬಯೋಪಿಕ್ ನಿರ್ಮಾಣದಲ್ಲಿಯೂ ಕೂಡ ಪಾಲುದಾರ. ಈ ಸಂದೀಪ್ ಸಿಂಗ್ ಬಿಜೆಪಿ ಕಡೆಯ ವ್ಯಕ್ತಿ ಅಂತ ಈ ಮೊದಲೇ ಪ್ರತಿಪಕ್ಷಗಳು ಆರೋಪಿಸಿದ್ದು ಕೂಡ ಇತ್ತು. 2020ರಲ್ಲಿ ಆತ ಡ್ರಗ್ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾಗ ಬಿಜೆಪಿಗೆ 53 ಕರೆಗಳನ್ನು ಮಾಡಿದ್ದಾಗಿ ಕಾಂಗ್ರೆಸ್ ವಕ್ತಾರ ಅಭಿಷೇಕ್ ಮನು ಸಿಂಘ್ವಿ ಆರೋಪ ಮಾಡಿದ್ರು. ಆಗಿನ ಮಹಾರಾಷ್ಟ್ರದ ಗೃಹ ಸಚಿವ ಅನಿಲ್ ದೇಶ್ಮುಖ್ ಬಿಜೆಪಿ ಜೊತೆಗಿನ ಸಿಂಗ್ ಸಂಪರ್ಕದ ಬಗ್ಗೆ ಸಿಬಿಐ ತನಿಖೆಗೆ ಒತ್ತಾಯ ಮಾಡಿದ್ರು. ಇನ್ನು ಹಿಂದಿ, ಕನ್ನಡ, ಮಲಯಾಳಂ ಭಾಷೆಗಳಿಗೆ ಡಬ್ ಆಗಿರುವಂತಹ ತೆಲುಗು ಚಿತ್ರ ರಾಜಕರನ್ನಂತೂ ಹೈದರಾಬಾದಿನ ಸದ್ದಿಲ್ಲದ ನರಮೇಧ ಅಂತಾನೆ ಪ್ರಚಾರ ಮಾಡೋದು ನಡೆದಿದೆ.
ಇದನ್ನ ಸಮರ್ವೀರ್ ಕ್ರಿಯೇಷನ್ಸ್ ಮೂಲಕ ನಿರ್ಮಿಸಿರುವಂತಹ ಗುಡೂರು ನಾರಾಯಣ್ ರೆಡ್ಡಿ ತೆಲಂಗಾಣ ಬಿಜೆಪಿಯ ಕಾರ್ಯಕಾರಿ ಸಮಿತಿಯಲ್ಲಿರುವವರು. 2023ರ ವಿಧಾನಸಭೆ ಚುನಾವಣೆಯಲ್ಲಿ ಭೋಂಗಿರ್ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿದ್ದಂಥ ಅವರು ಕೇವಲ 9200 ಮತಗಳನ್ನು ಪಡೆದು ಠೇವಣಿಯನ್ನು ಕಳೆದುಕೊಂಡಿದ್ರು. ಇನ್ನು 2022ರ ಗೋಧ್ರಾ ಹತ್ಯಾಕಾಂಡದ ಕುರಿತು ಎರಡು ಸಿನಿಮಾಗಳು ಅಂತಂದ್ರೆ ಏಕ್ತಾ ಕಪೂರ್ ಅವರ ಬಾಲಾಜಿ ಫಿಲಮ್ಸ್ ನಿರ್ಮಾಣದ the Sabarmati report ಹಾಗೂ ಇನ್ನೊಂದು ಓಂ ತ್ರಿನೇತ ಪ್ರೊಡಕ್ಷನ್ ಮತ್ತು ಆರ್ಟ್ ವರ್ಕ್ ಸ್ಟುಡಿಯೋಸ್ ನಿರ್ಮಾಣದ ಆಕ್ಸಿಡೆಂಟ್ ಆರ್ ಕಾನ್ಸ್ಪಿರಸಿ ಗೋಧ್ರಾ. ಈ ಎರಡನೇ ಸಿನಿಮಾದಲ್ಲಿ ನಟಿಸಿರುವಂತಹ ಗುಜರಾತಿ ನಟ ಹಿತು ಕನೋಡಿಯಾ 2017ರಿಂದ 2022ರವರೆಗೆ ಗುಜರಾತ್ನ ಇದಾರ್ ಕ್ಷೇತ್ರ ಬಿಜೆಪಿ ಶಾಸಕನಾಗಿದ್ದವರು. ಅವ್ರ ತಂದೆ ನರೇಶ್ ಕನೋಡಿಯಾ ಕೂಡ ಬಿಜೆಪಿ ಶಾಸಕ ಮತ್ತು ಚಿಕ್ಕಪ್ಪ ಮಹೇಶ್ ಕನೋಡಿಯಾ ಬಿಜೆಪಿ ಸಂಸದ. ಇನ್ನು ಇದೇ ಚಿತ್ರದಲ್ಲಿ ನಟಿಸಿರುವಂತಹ ಮನೋಜ್ ಜೋಶಿ ಬಿಜೆಪಿಯ ಪ್ರಚಾರ ಜಾಹೀರಾತುಗಳಲ್ಲಿಯೂ ಕೂಡ ಕಾಣಿಸಿಕೊಂಡವರು. ಸದಾ ಬಿಜೆಪಿ ಹಾಗೂ ಮೋದಿ ಪರ ವಕಾಲತ್ತು ವಹಿಸುವವರು. ಈ ಚಿತ್ರದ ನಿರ್ದೇಶಕ MK Shivaksh 2022ರ ವಿಧಾನಸಭೆ ಚುನಾವಣೆಗೆ ಮೊದಲು ಸಿಎಂ ಆದಿತ್ಯನಾಥ್ ಪ್ರಚಾರ ಗೀತೆ ತಯಾರಿಸಿಕೊಡೋದಿಕ್ಕೆ ಯುಪಿ ಸರ್ಕಾರದಿಂದ ನಿಯೋಜಿತರಾಗಿದ್ರು. ಗೋಧ್ರಾ ಚಿತ್ರದ ನಿರ್ಮಾಪಕ ಬಿಜೆ ಪುರೋಹಿತ್ ಕೂಡ ಬಿಜೆಪಿ ಬೆಂಬಲಿಗ ಅಂತ ತಿಳಿದು ಬಂದಿರೋದಾಗಿ ಕ್ವಿಂಟ್ ವರದಿ ಹೇಳುತ್ತೆ. ವಿಭಜನೆಯ ಸಮಯದಲ್ಲಿ ಬಂಗಾಳದಲ್ಲಿ ನಡೆದಂತಹ ಹಿಂಸಾಚಾರ ಕುರಿತಂತಹ ಸಿನಿಮಾ ಬೆಂಗಾಲ್ 1947. ಎರಡೂ ಕಡೆ ಹಿಂಸಾಚಾರ ನಡೆದಿದ್ರು ಈ ಸಿನಿಮಾ ಹಿಂದೂಗಳ ಮೇಲಿನ ಮುಸ್ಲಿಂ ದೌರ್ಜನ್ಯವನ್ನೇ ಹೇಳ್ತಿದೆಯಂತೆ. ಮಾರ್ಚ್ನಲ್ಲಿಯೇ ಬಿಡುಗಡೆಯಾಗಿದೆ. ಈ ಸಿನಿಮಾದ ನಿರ್ದೇಶಕ ಆಕಾಶ್ ಆದಿತ್ಯ ಲಾಮಾ ಭಾರತೀಯ ಚಿತ್ರ ಸಾಧನ ಅನ್ನುವಂಥ ಸಂಘಟನೆಯ ಜಂಟಿ ಕಾರ್ಯದರ್ಶಿ. 2016ರಲ್ಲಿ ಹುಟ್ಟಿಕೊಂಡ ಇದು RSS ಜೊತೆಗೆ ಸಂಯೋಜಿತವಾಗಿದೆ. ಚಿತ್ರರಂಗದಲ್ಲಿ ಸಂಘ ಪರಿವಾರಕ್ಕೆ ಅನುಕೂಲವಾಗುವಂತಹ ಬೆಳವಣಿಗೆಗಳಲ್ಲೂ ಕೂಡ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇದೇ ಸಂಘಟನೆಯ ಅಧ್ಯಕ್ಷ BK Kutyal Hindutva ಸಿದ್ಧಾಂತವಾದಿ ಅಂತ ಹೇಳಲಾಗಿದೆ. 2019ರಲ್ಲಿ ಅವರನ್ನ ಹರಿಯಾಣದ ಬಿಜೆಪಿ ಸರ್ಕಾರ ಉನ್ನತ ಶಿಕ್ಷಣ ಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಿಸಿತ್ತು. 2024ರ ಫೆಬ್ರವರಿ 23ರಿಂದ 25ರವರೆಗೆ ಹರಿಯಾಣದ ಪಂಚಕುಲದಲ್ಲಿ ಈ ಸಂಘಟನೆ ಅದ್ದೂರಿ ಫಿಲ್ಮ್ ಫೆಸ್ಟಿವಲ್ ಅನ್ನು ಆಯೋಜಿಸಿತ್ತು. ಇದನ್ನ ಹರಿಯಾಣ ಸಿಎಂ ಮನೋಹರ್ ಲಾಲ್ ಖಟ್ಟರ್ ಉದ್ಘಾಟಿಸಿದ್ರು ಮತ್ತು ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಕಾಶ್ಮೀರಿ ಫೈಲ್ ಸಿನಿಮಾದ ನಿರ್ದೇಶಕ Vivek Agnihotri, the Kerala story ಮತ್ತು ಬಸ್ತರ್ the Naxal story ಸಿನಿಮಾಗಳ ನಿರ್ಮಾಪಕ ವಿಪುಲ್ ಶಾ, ಈ ಎರಡೂ ಸಿನಿಮಾಗಳ ನಿರ್ದೇಶಕ ಸುದೀಪ್ತೋ ಸೇನ್ ಅವರೆಲ್ಲ ಈ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪಾಲ್ಗೊಂಡಿದ್ರು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಈ ಸಂಘಟನೆ ಸಲಹಾ ಮಂಡಳಿಯಲ್ಲಿ ಸುಭಾಷ್ ಘಾಯ್, ಹೇಮಾ ಮಾಲಿನಿ, ಮಧುರ್ ಭಂಡಾರ್ಕರ್, ವಿವೇಕ್ ಅಗ್ನಿಹೋತ್ರಿ ಮತ್ತು ಪ್ರಿಯದರ್ಶನ್ ಅವರಂಥವರೇ ತುಂಬಿದ್ದಾರೆ ಅನ್ನೋದನ್ನ ಕ್ವಿಂಟ್ ಪತ್ತೆ ಮಾಡಿದೆ. ಹಿಂದುತ್ವ ಪರ ಸಿನಿಮಾ ಮಾಡುವಂಥ ಎಲ್ಲರೂ ಆ ಸಂಘಟನೆಯ ಜೊತೆ ಹೇಗೆ ನಂಟನ್ನ ಹೊಂದಿದ್ದಾರೆ ಮತ್ತು ಅವರೆಲ್ಲರನ್ನ ಒಟ್ಟಿಗೆ ತರುವಲ್ಲಿ ಹೇಗದು ಕೆಲಸ ಮಾಡ್ತಿದೆ ಅನ್ನೋದು ಇಲ್ಲಿ ಸಾಬೀತಾಗುತ್ತೆ. ಇದು ಒಂದು ಭಾಗ ಆದ್ರೆ ಬಿಜೆಪಿ ಮತ್ತು RSSಗೆ ಸೇರಿರುವಂತಹ ಮಂದಿನೇ ಈ ಸಿನಿಮಾಗಳ ಪ್ರಚಾರದಲ್ಲಿಯೂ ಹೇಗೆ ಸಕ್ರಿಯವಾಗಿ ತೊಡಗಿದ್ದಾರೆ ಅನ್ನೋದು ಕೂಡ ಮತ್ತೊಂದು ಭಾಗ. ಈ ಸಿನಿಮಾಗಳು ತೆರಿಗೆ ವಿನಾಯಿತಿ ಪಡೆಯುತ್ತವೆ, ಉಚಿತ ಪ್ರದರ್ಶನಗಳ ವ್ಯವಸ್ಥೆ ಆಗುತ್ತೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರಿ ಪ್ರಚಾರವನ್ನು ಕೂಡ ಗಿಟ್ಟಿಸುತ್ತವೆ. ಎಲ್ಲದರ ಹಿಂದೆ ಬಿಜೆಪಿ ಬೆಂಬಲ ಇರುತ್ತೆ.
ಎಬಿವಿಪಿಯ ಭಾಗವಾಗಿರುವಂತಹ ರಾಷ್ಟ್ರೀಯ ಕಲಾ ಮಂಚ ಜೆಎನ್ಯು ಕನ್ವೆನ್ಷನ್ ಸೆಂಟರ್ನಲ್ಲಿ ನಿರ್ದೇಶಕ ಸುದೀಪ್ತೋ ಸೇನ್ ಅವರ ಬಸ್ತರ್ the Naxal story ಪ್ರದರ್ಶನವನ್ನು ಮಾರ್ಚ್ನಲ್ಲಿ ಆಯೋಜಿಸಿತ್ತು. ಜೆಎನ್ಯು ವಿದ್ಯಾರ್ಥಿಗಳನ್ನ ಹೀಗೆಳೆದಿದ್ದಕ್ಕಾಗಿ ಎಡಪಂಥೀಯ ಗುಂಪುಗಳು ಬಸ್ತರ್ ಪ್ರದರ್ಶನವನ್ನ ತೀವ್ರವಾಗಿ ಟೀಕೆ ಮಾಡಿದ್ವು. ಬಸ್ತರ್ನಂತಹ ಸಿನಿಮಾಗಳು ಜೆಎನ್ಯು ವಿದ್ಯಾರ್ಥಿಗಳನ್ನ ರಸ್ತೆಯಲ್ಲಿ ಗುಂಡಿಕ್ಕಿ ಕೊಲ್ಲೋದಿಕ್ಕೆ ಬಹಿರಂಗವಾಗಿ ಕರೆ ಕೊಡುತ್ತವೆ. ಯಾರಾದ್ರೂ ಹಾಗೆ ಮಾಡಿದ್ದೇ ಆದ್ರೆ ಯಾರ್ ಹೊಣೆ ಅಂತ ಹೊಸದಾಗಿ ಆಯ್ಕೆಯಾಗಿರುವಂತಹ ಜೆಎನ್ಯು ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಧನಂಜಯ್ ಕೇಳ್ತಾರೆ. ಆ ಸಿನಿಮಾದ ಟೀಸರ್ನಲ್ಲಿ ಪೊಲೀಸ್ ಅಧಿಕಾರಿಯಾಗಿ ನಟಿಸಿರುವಂತಹ ಆಧಾ ಶರ್ಮಾ 76 ಸೈನಿಕರನ್ನ ನಕ್ಸಲರು ಕೊಂದದ್ದನ್ನ ಜೆಎನ್ಯು ವಿದ್ಯಾರ್ಥಿಗಳು ಸಂಭ್ರಮಿಸಿದ್ರು ಅಂತ ಹೇಳೋದು, ಅಂತ ಎಡಗುಂಪಿನವರನ್ನ ಹಾಡ ಹಗಲಲ್ಲೇ ರಸ್ತೆಯಲ್ಲಿ ಗುಂಡಿಕ್ಕಿ ಕೊಲ್ತೇನೆ ಅಂತ ಹೇಳೋದು ಇದೆ. ಇದರ ಪರಿಣಾಮಗಳು ಏನಿರಬಹುದು ಅನ್ನುವಂಥ ಒಂದು ಸಣ್ಣ ವಿವೇಚನೆಯೂ ಇಲ್ಲದೆ ಇವಕ್ಕೆಲ್ಲ ಜಾಗ ಕೊಡಲಾಗತ್ತೆ ಅನ್ನೋದಾದ್ರೆ ಎಂಥ ಸ್ಥಿತಿ ಇದೆ ಅನ್ನೋದನ್ನ ಊಹಿಸಬಹುದು. ಎಬಿವಿಪಿ ಮಾರ್ಚ್ 18ರಂದು ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯದ ಆವರಣದಲ್ಲಿಯೂ ಆ ಚಿತ್ರದ ಪ್ರದರ್ಶನವನ್ನು ಆಯೋಜಿಸಿತ್ತು. ಇವೆಲ್ಲವೂ ಬಿಜೆಪಿ ಮತ್ತದರ ಅಂಗಸಂಸ್ಥೆಗಳಾಗಿರುವಂತಹ ಎಬಿವಿಪಿ, ಭಾರತೀಯ ಯುವ ಮೋರ್ಚಾ ಮೊದಲಾದವುಗಳ ಮೂಲಕ ವ್ಯವಸ್ಥಿತವಾಗಿ ನಡೀತಾ ಇರುವಂತಹ ಅಪಪ್ರಚಾರ. ತೆರಿಗೆ ವಿನಾಯಿತಿ, ಉಚಿತ ಪ್ರದರ್ಶನ ಮತ್ತು ಪ್ರಚಾರ ಎಲ್ಲವೂ ಈ ಸಿನಿಮಾಗಳಿಗೆ ಚುನಾವಣೆ ಹೊತ್ತಿನಲ್ಲಿ ಸಿಕ್ಕಿಬಿಡುತ್ತೆ. ಉದಾಹರಣೆಗೆ ಆರ್ಟಿಕಲ್ 370 ಸಿನಿಮಾ ಬಗ್ಗೆ ಮೋದಿ ಮತ್ತು ರಾಜನಾಥ್ ಸಿಂಗ್ ಸೇರಿದಂತೆ ಹಲವಾರು ಬಿಜೆಪಿ ನಾಯಕರು ಭರ್ಜರಿ ಪ್ರಚಾರ ಮಾಡಿದ್ರು. ಥಿಯೇಟರ್ಗಳಿಗೆ ಹೋಗಿ ನೋಡುವಂತೆಯೂ ಕೂಡ ಜನರನ್ನು ಒತ್ತಾಯ ಮಾಡಿದ್ರು. ಜಮ್ಮುವಿನ ಮೌಲಾನಾ ಆಜಾದ್ ಸ್ಟೇಡಿಯಂನಲ್ಲಿ ಸಾರ್ವಜನಿಕ ರ್ಯಾಲಿಯಲ್ಲಿ ಮಾತನಾಡಿದಂತಹ ಮೋದಿ, ಆರ್ಟಿಕಲ್ 370 ಬಗ್ಗೆ ಸಿನಿಮಾ ಬರ್ತಿದೆ ಅಂತ ಗೊತ್ತಾಯ್ತು, ಆ ಸಿನಿಮಾ ಯಾವುದು ಅಂತ ಗೊತ್ತಿಲ್ಲ, ಸರಿಯಾದ ಮಾಹಿತಿ ಪಡೆಯೋದಿಕ್ಕೆ ಅದು ಜನರಿಗೆ ಉಪಯೋಗ ಆಗಬಹುದು ಅಂತ ಅಮಾಯಕತೆಯಿಂದ ನಟಿಸುತ್ತಲೇ ಹೇಳಿದ್ದು ಯಾವ ಸಿನಿಮಾ ಮಂದಿಗೂ ಕಡಿಮೆ ಇಲ್ಲದ ಮಟ್ಟದ ಪ್ರಚಾರನೇ ಆಗಿತ್ತು.
और मैंने सुना है शायद इसी हफ्ते ये 370 को लेकर के कोई फिल्म आने वाली है। मुझे लगता है आपका जय जयकार होने वाला है पूरे देश में। मुझे पता नहीं है फिल्म कैसी है, मैंने कल ही कहीं किसी टीवी पे सुना कि ऐसी कोई 370 पे फिल्म आ रही है। अच्छा है, लोगों को सही जानकारी मिलने में काम आएगी।
ಬಿಜೆಪಿ ಸರ್ಕಾರ ಇರುವಂತಹ ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶಗಳಲ್ಲಿ ಆ ಸಿನಿಮಾಕ್ಕೆ ತೆರಿಗೆ ವಿನಾಯಿತಿಯನ್ನು ಕೊಡಲಾಗಿದೆ. ವಿವಿಧ ರಾಜ್ಯಗಳಲ್ಲಿ ನಡೆದಂತಹ ಆ ಸಿನಿಮಾದ ಪ್ರದರ್ಶನದಲ್ಲಿ ಬಿಜೆಪಿಯ ಹಲವಾರು ಮುಖಂಡರು ಭಾಗವಹಿಸಿದ್ದಾರೆ. ಕೆಲವು ಸಲ ಆ ಚಿತ್ರದ ಪ್ರದರ್ಶನ ಮತ್ತು ಚುನಾವಣಾ ಪ್ರಚಾರ ಎರಡೂ ಜೊತೆಗೆ ಇದ್ವು. ಕರ್ನಾಟಕದ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಭಾಗವಹಿಸಿದಂಥ ಕಾರ್ಯಕ್ರಮ ಅಂತಹ ಒಂದು ಸಂದರ್ಭ ಆಗಿತ್ತು. 2019ರ ಚುನಾವಣೆ ಹೊತ್ತಿನಲ್ಲಿಯೂ ಬಿಜೆಪಿಯವರು ಉರಿ the surgical strike ಚಿತ್ರದ ವಿಶೇಷ ಪ್ರದರ್ಶನಗಳನ್ನು ಏರ್ಪಡಿಸಿದಿತ್ತು. ಆ ಸಲ ಚುನಾವಣೆಗೆ ಮೊದಲು ಆ ಸಿನಿಮಾದ ಬಿಡುಗಡೆ ಕೂಡ ಆಗಿತ್ತು. ಈ ಬಾರಿ ಮೇ ಅಟಲ್ ಹೂ ಸಿನಿಮಾವನ್ನ ಮಹಾರಾಷ್ಟ್ರ ರಾಜ್ಯ ಅಸೆಂಬ್ಲಿಯಲ್ಲಿ ಪ್ರದರ್ಶಿಸಲಾಯಿತು. ಮಹಾರಾಷ್ಟ್ರದ ಬಿಜೆಪಿ ನಾಯಕ ನಿರಂಜನ್ ವಸಂತ್ ದಾವ್ಖರೆ ಕೂಡ ಆ ಸಿನಿಮಾದ ಉಚಿತ ಪ್ರದರ್ಶನವನ್ನ ಏರ್ಪಡಿಸಿದ್ರು. ತ್ರಿಪುರಾದಲ್ಲಿ ಮುಖ್ಯಮಂತ್ರಿ ಮಾಣಿಕ್ ಸಹಾ ಅವರ ಸಹೋದರ ರತಾ ಸಹಾ ಕೂಡ ಪ್ರದರ್ಶನವನ್ನ ಆಯೋಜಿಸಿದ್ರು. ಬಿಜೆಪಿಯವರು ಹೆಚ್ಚು ಪ್ರಚಾರ ಮಾಡಿದಂತಹ ಮತ್ತೊಂದು ಚಿತ್ರ ರಜಾಕಾರ್.
ತೆಲಂಗಾಣದಲ್ಲಿ ಸಿನಿಮಾ ನೋಡುವಂತೆ ಜನರನ್ನ ಒತ್ತಾಯಿಸಿದಂಥ ಕರೀಂನಗರ ಸಂಸದ ಬಂಡಿ ಸಂಜಯ್ ಕುಮಾರ್ ಆ ಸಿನಿಮಾಕ್ಕೆ ತೆರಿಗೆ ವಿನಾಯಿತಿಯನ್ನ ಕೊಡುವಂತೆ ತೆಲಂಗಾಣ ಸರ್ಕಾರವನ್ನ ಒತ್ತಾಯ ಮಾಡಿದ್ರು. ಬಿಜೆಪಿಯ ಇನ್ನೂ ಹಲವು ನಾಯಕರು ಆ ಸಿನಿಮಾದ ಪ್ರದರ್ಶನಗಳನ್ನ ಆಯೋಜಿಸಿದ್ರು. ಬೆಂಗಾಲ್ 1947 ಸಿನಿಮಾವನ್ನ ಬಿಜೆಪಿಯವರಿಗಿಂತ RSSನವರು ಹೆಚ್ಚು ಪ್ರಚಾರ ಮಾಡ್ತಾ ಇದ್ದಾರೆ. RSS ಸಿದ್ಧಾಂತವಾದಿ ರತನ್ ಶಾರದಾ ಮತ್ತು RSS Delhi ಮಾಧ್ಯಮ ಉಸ್ತುವಾರಿ ರಾಜೀವ್ ತುಲಿ ಇಬ್ರು ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಸಿನಿಮಾ ಪ್ರಚಾರದಲ್ಲಿ ತೊಡಗಿದ್ದಾರೆ. ಬಿಜೆಪಿ ಮತ್ತು RSS ಮಂದಿಯೇನು ಅಂತಹ ಚಿತ್ರಗಳ ಪ್ರಚಾರದಲ್ಲಿ ಜೋರಾಗಿನೇ ತೊಡಗಿದ್ದಾರೆ. ಹಾಗಂತ ಅವು ಬಾಕ್ಸ್ ಆಫೀಸ್ನಲ್ಲಿ ಗೆಲ್ಲುತ್ತವೆ ಅಂತಾನೂ ಗ್ಯಾರಂಟಿ ಏನಿಲ್ಲ. ಅಷ್ಟೆಲ್ಲಾ ಚಿತ್ರಗಳಲ್ಲಿ ಆರ್ಟಿಕಲ್ 370 ಮಾತ್ರನೇ ದುಡ್ಡು ಮಾಡಿದೆ. ಬಸ್ತರ್ ಮತ್ತು ಮೇ ಅಟಲ್ ಹೂ ಅಟ್ಟರ್ ಫ್ಲಾಪ್ ಆಗಿವೆ ಅಂತೆ. ಸಾವರ್ಕರ್ ಬಯೋಪಿಕ್ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಯಶಸ್ಸು ಪಡೆದಿಲ್ಲ. ಆದರೂ ಹಿಂದುತ್ವ ಮತ್ತು ಬಿಜೆಪಿ ಪರ ಸಿನಿಮಾಗಳನ್ನ ಅವ್ರದೇ ಮಂದಿ ನಿರ್ಮಾಣ ಮಾಡೋದು, ಅವ್ರದೇ ಸರ್ಕಾರಗಳು ಅವುಗಳ ಪ್ರಚಾರದಲ್ಲಿ ತೊಡಗೋದು, ಈ ದೇಶದ ಪ್ರಧಾನಿ ಕೂಡ ಆ ಚಿತ್ರಗಳ ಪ್ರಮೋಷನ್ ಕೆಲಸ ಮಾಡೋದು ಮಾತ್ರ ನಡೆದುಕೊಂಡೇ ಬಂದಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.